ಕಾಫಿ ಒಣಗಿಸಲು ಜಾಗವಿಲ್ಲದೆ ಪರದಾಡುವ ಸ್ಥಿತಿ ನಿರ್ಮಾಣವಾದ ಹಿನ್ನೆಲೆ ಚೆಟ್ಟಳ್ಳಿ ಪ್ರೌಢಶಾಲೆಯ ಬಾಸ್ಕೆಟ್‌ಬಾಲ್ ಕೋರ್ಟ್‌ನಲ್ಲೇ ರೋಬಸ್ಟಾ ಕಾಫಿಯನ್ನು ಒಣಗಿಸಿರುವ ಘಟನೆ ಇದೀಗ ಭಾರೀ ಚರ್ಚೆಗೆ ಕಾರಣವಾಗಿದೆ. 2012ರಲ್ಲಿ ಚೆಟ್ಟಳ್ಳಿ ಪ್ರೌಢಶಾಲೆಗೆ 50 ವರ್ಷ ಪೂರೈಸಿದ ಸುವರ್ಣ ಮಹೋತ್ಸವದ ಸವಿ ನೆನಪಿಗಾಗಿ ಉದ್ಯಮಿ, ಸಮಾಜ ಸೇವಕ ಹಾಗೂ ದಾನಿ ಜಗದೀಶ್ ರೈ ಅವರು ಶಾಲೆಯ ಸಮೀಪವೇ ಸುಮಾರು 5.50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸುಸಜ್ಜಿತ ಬಾಸ್ಕೆಟ್‌ಬಾಲ್ ಕೋರ್ಟ್ ಅನ್ನು ನಿರ್ಮಿಸಿಕೊಟ್ಟಿದ್ರು. ವಿದ್ಯಾರ್ಥಿಗಳ ಕ್ರೀಡಾ ಪ್ರತಿಭೆ ಬೆಳೆಯಲಿ ಎಂಬ ಉದ್ದೇಶದಿಂದ ನಿರ್ಮಿಸಲಾದ ಈ ಕೋರ್ಟ್ ಇದೀಗ ಕಾಫಿ ಒಣಗಿಸುವ ಕಣವಾಗಿ ಪರಿವರ್ತನೆಯಾಗಿದೆ. ದೈಹಿಕ ಶಿಕ್ಷಕ PS Machayya ಅವರ ನಿವೃತ್ತಿಯ ಬಳಿಕ ಕೋರ್ಟ್‌ನ ನಿರ್ವಹಣೆ ಕಡೆಗಣೆಯಾಗಿದ್ದು, ಇದನ್ನು ದುರುಪಯೋಗಪಡಿಸಿಕೊಂಡು ಶಾಲಾ ಆಡಳಿತ ಮಂಡಳಿಗೆ ಸಂಬಂಧಪಟ್ಟ ಕೆಲವರು ತಮ್ಮ ತೋಟದ ರೋಬಸ್ಟಾ ಕಾಫಿಯನ್ನ ಕೋರ್ಟ್‌ನಲ್ಲಿ ಒಣಗಿಸ್ತಾ ಇದ್ದಾರೆ ಎಂಬ ಗಂಭೀರ ಆರೋಪಗಳು ಕೇಳಿಬಂದಿವೆ. ಈ ಕುರಿತು ಗ್ರಾಮಸ್ಥರಿಂದ ದೂರು ಬಂದ ಹಿನ್ನೆಲೆ ಮಾಧ್ಯಮ ಖುದ್ದಾಗಿ ತೆರಳಿದಾಗ ಕೋರ್ಟ್‌ನಲ್ಲಿ ಕಾಫಿ ಒಣಗಿಸ್ತಾ ಇರುವುದು ದೃಢಪಟ್ಟಿದೆ. ಈ ದುರ್ಬಳಕೆಯಿಂದ ಕೋರ್ಟ್‌ನ ಸಿಮೆಂಟ್ ನೆಲ ಬಿರುಕು ಬಿಟ್ಟಿದ್ದು, ಕೆಲವೆಡೆ ಸಿಮೆಂಟ್ ಎದ್ದಿರುವುದು ಕಂಡುಬಂದಿದೆ. ಇದರಿಂದ ವಿದ್ಯಾರ್ಥಿಗಳ ಕ್ರೀಡಾಭ್ಯಾಸಕ್ಕೆ ತೀವ್ರ ಅಡ್ಡಿಯಾಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ದಾನಿ ಜಗದೀಶ್ ರೈ, ಬಡ ಮತ್ತು ಪ್ರತಿಭಾವಂತ ಮಕ್ಕಳ ಕ್ರೀಡಾ ಅಭಿವೃದ್ಧಿಗಾಗಿ ತಾನು ಬಾಸ್ಕೆಟ್‌ಬಾಲ್ ಕೋರ್ಟ್ ನಿರ್ಮಿಸಿಕೊಟ್ಟಿದ್ದೇನೆ. ಆದರೆ ಶಾಲೆಯ ಮೇಲೆ ಅಭಿಮಾನವಿಲ್ಲದವರು ಇದನ್ನು ಕಾಫಿ ಒಣಗಿಸಲು ಬಳಸಿರುವುದು ಅತ್ಯಂತ ನೋವಿನ ಸಂಗತಿ. ಆಡಳಿತ ಮಂಡಳಿಯ ನಿರ್ಲಕ್ಷ್ಯ ಖಂಡನೀಯ ಎಂದು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಬಾಸ್ಕೆಟ್‌ಬಾಲ್ ಕೋರ್ಟ್ ಸಮೀಪ ಮಕ್ಕಳಿಗೆ ದಣಿವಾರಿಸಿಕೊಳ್ಳಲು ನೆರಳು ಮರಗಳನ್ನು ನೆಡಲಾಗಿದ್ದು, ಅದರ ತೊಗಟೆಯನ್ನ ಕತ್ತರಿಸಿ ಮರಗಳನ್ನು ಹನನ ಮಾಡಲಾಗಿದೆ.
ಈ ರೋಡ್ ಉಂಟು ಅಡಿ, ಕನ್ನಡಿ ರೋಡ್ ಉಂಟು.
ಈಗ ಎಂತ ಗೊತ್ತುಂಟಾ? ಇನ್ನೊರು ಕೋಟ್ ಇಂತ ಪೇಂಟ್ ಪೋರ್ತಿ ಇಂಗಡ ಈ ಕಾಪಿ ಉಣಕಿಲ್ಲ ಇಪ್ಪದು.